ನಾನು ನೋಡ್ಕೋಬೇಕು ಅಂತ ಬಂದಾಗ ಅದು ಬೇರೆ ಒಂದು ಲೆವೆಲ್ ಹೋಯ್ತು. ಅವಾಗ ನನಗೆ ನಮ್ಮ ತಾಯಿ ಹೇಳ್ತಾ ಇದ್ರು, ಒಂದು ಸತಿ ಓಡ್ ಬಾ ಓಡ್ ಬಾ ಅಂತ. ನಾವು ಹೋಗ್ತಿರ್ಲಿಲ್ಲ, ಜಾಸ್ತಿ ಹೋಗ್ತಿರ್ಲಿಲ್ಲ. ಅವಾಗ ಏನಾಗ್ತಿತ್ತು, ನನ್ನ ಕೈಯಲ್ಲಿ ಸಹಾಯ ಮಾಡ್ತಾಯಿದ್ದೆ. ಇವಾಗ ಅದು ಅದು ಶಕ್ತಿಧಾಮ, ಅಮ್ಮ ಅಮ್ಮ ಅಪ್ಪಾಜಿದು ಕನಸಿನ ಶಕ್ತಿಧಾಮ ಯಾವಾಗ ಗೀತ ನೋಡ್ಕೊಳಕ್ಕೆ ಬ ಪರಿಸ್ಥಿತಿ ಇದು ಒಂದು ಅವಕಾಶ ಸಿಕ್ತು. ಅವಾಗ ನಮ್ಮ ಭಾಗ್ಯ ಅಂತ ಭಾವಿಸ್ತೀನಿ. ಯಾಕಂದ್ರೆ ನಮಗೊಂದು ವೇ ಆಯಿತು, ಇನ್ನೊಂದು ವೇ ಆಯಿತು. ಬಟ್ ಬಂದು ನೋಡಿದಾಗ, ಆ ಮಕ್ಕಳು ನೋಡಿದಾಗ, ಅವ್ರ ಜೀವನ ನೋಡಿದಾಗ, ಅವ್ರ ಜೊತೇಲಿ ಹೋದಾಗ ನಮಗಿರೋದು ಎರಡು ಮಕ್ಕಳಲ್ಲ, ಇವರೆಲ್ಲ ಮಕ್ಕಳೇ ಅನ್ನೋ ಒಂದು ಭಾವನೆ ಬಂತು ನಮಗೆ. ಅದು ನಿಜವಾಗ್ಲೂ ಒಂದು ಒಳ್ಳೆ ಅವಕಾಶ ಅದು. ಯಾಕಂದರೆ ನಾವು ಎಷ್ಟೇ ಶೂಟಿಂಗ್ಲಿ ಬ್ಯುಸಿಯಾಗಿದ್ರೂ ಅವಾಗವಾಗ ಮೈಸೂರು ಯಾಕೆ ಹೋಗ್ತೀವಿ ಅಂದರೆ ಈ ಮಕ್ಕಳಿಗೋಸ್ಕರ ಹೋಗ್ತೀವಿ. ಅಂದರೆ ನಮ್ಮ ಏನು ಒಂದು ಕನಸು, ಒಂದು ಅಪ್ಪಾಜಿ ಅಮ್ಮ ಇಟ್ಕೊಂಡಿದ್ರು, ಆ ಕನಸನ್ನ ಒಳ್ಳೆ ರೀತಿಲಿ ನಡ್ಸ್ಕೊಂಡು ಹೋಗ್ಬೇಕು. ಯಾಕಂದರೆ ಏನೋ ಒಂದು ಸ್ಟಾರ್ಟ್ ಮಾಡಿದ್ರು ಆದ್ರೆ ಯಾವಾಗಲೂ ಒಳ್ಳೆ ಫ್ಯೂಚರ್ ಆಗ್ಬೇಕು ಮಕ್ಕಳಿಗೆ ಅನ್ನೋದೇ ನಮ್ಮ ಭಾವನೆ. ಸೊ ಇವತ್ತು ಗೀತಾ ಒಂದು ಸ್ಟೆಪ್ ಅಹೆಡ್ ಹೋಗಿ ಈ ರೀತಿ ಒಂದು ಒಂದು ಏಂಜಲ್ಸ್ ಅಂತ ಒಂದು ಸ್ಟಾರ್ಟ್ ಮಾಡಿದ್ರೆ ಮಕ್ಕಳಿಗೋಸ್ಕರ ಒಂದು ಒಳ್ಳೆ ಬೆಳವಣಿಗೆ. I think ನಮಗೆ we are blessed for it. And ನಮಗೇನು ನಾವೇನು ಮಾಡ್ತಾ ಇಲ್ಲ ಅಷ್ಟೇ, ಹಿಂದ್ಗಡೆ ನಿಂತಿದ್ದೀವಿ, ಅವ್ರಿಗೆ ಒಂದು ಭವಿಷ್ಯ ಚೆನ್ನಾಗಿ ಆಗ್ಬೇಕನ್ನೋದೇ ನಮ್ಮ ಆಸೆ ಅಷ್ಟೇ. Thank you.
Thank you ಅಣ್ಣ. ಅಣ್ಣ, ಇವತ್ತು ಇಲ್ಲಿ ಶಕ್ತಿಧಾಮದ ಕೆಲವು ಹೆಣ್ಮಕ್ಳಿದ್ದಾರೆ. ಸೊ ಅವರೆಲ್ಲರನ್ನೂ ಸೇರಿಸ್ಕೊಂಡು ಗೀತಕ್ಕ ಶುರು ಮಾಡಿದಂಥ ಈ ಹೊಸ ಕನಸಿನ ಲಾಂಚನ್ನ ನೀವು ಮಾಡಬೇಕು. ಆ ಹೆಸರು ಕೂಡ ನೀವು ಹಾಗೂ ಅಕ್ಕ ಒಟ್ಟಿಗೆ ಹೇಳಿ ಲಾಂಚ್ ಮಾಡಿದ್ರೆ ಅದರ ಒಂದು ವೆಬ್ಸೈಟನ್ನು ನಾವಿವತ್ತು ಲಾಂಚ್ ಮಾಡ್ತಾ ಇದ್ದೀವಿ ಅದ್ಧೂರಿಯಾಗಿ.
ಇಲ್ಲ, ಅದು ಬಂದ್ಬಿಟ್ಟು ನಾವು ಹೇಳೋದ್ಕಿಂತ ಎಲ್ಲರೂ ಹೇಳಿದೆ ಸರ್, ಇದು ಏಂಜಲ್ಸ್ ಆಲ್ the best ಅಂತ ಹೇಳಿ.
ಓಕೆ, ಅಣ್ಣ ಹೇಳ್ತಾ ಇದ್ದಾರೆ ಎಲ್ಲರೂ ಸೇರಿ ಇದನ್ನ ಲಾಂಚ್ ಮಾಡ್ಬೇಕಂತ.
ರಾಘು ರಾಘು ರಕ್ಷಿತಾ ಬನ್ನಿ,
ಆ ರಾಘು ಹಾಗೂ ರಕ್ಷಿತಾ ಮ್ಯಾಮ್ ಪ್ಲೀಸ್ ವೇದಿಕೆ ಮೇಲೆ ಬರಬೇಕು.
ಎರಡು ಆರ್
ಅಣ್ಣ
ನಿವಿ
ಅಣ್ಣ ತ್ರೀ ಟೂ ಒನ್ ಅಂತೀನಣ್ಣ, ಎಲ್ಲರೂ ಏಂಜಲ್ಸ್ ಅಂತ ಹೇಳ. ಓಕೆ, ನಂಗೆ ಹೇಳಿದ್ರೆ ಲಾಂಚ್ ಮಾಡ್ಬೋದಾ ಅಲ್ವಾ ಅಣ್ಣ?
ಯಾ ನಟ ನಟ ಶೇಖರ್ ವಿಜು ಆ್ಯಂಡ್ ನಮ್ಮ ನನ್ನ ಜೊತೆಲಿ ವಾಕ್ ಮಾಡ್ತಾರೆ ಬೆಳಿಗ್ಗೆ, ವಾಕಿಂಗ್ ಫ್ರೆಂಡ್ಸ್. ನಮಗೆ ಇನ್ನೊಂಥರ ಏಂಜಲ್ಸ್ ಅವರು ನಮ್ಗೆ ಆಗ್ತಾರೆ. ಬನ್ನಿ.
ಏ ಉಮೇಶ್ ಎಲ್ಲಿ? ಓಕೆ ಅನು,
ಅಣ್ಣ ನೋಡಿ ಅಣ್ಣ, ಭೈರತಿ ರಣಗಲ್ ಲುಕ್ಕಲ್ಲೇ ಬಂದಿದ್ದಾರೆ ಉಮೇಶ್ ಸರ್.
ಉಮೇಶ್ ಹಾನಗಲ್,
ಭೈರತಿ ರಣಗಲ್ ಲುಕ್ಕಲ್ಲಿ ಬಂದರು ನೋಡಿ ಅಣ್ಣ.
ಉಮೇಶ್ ಹಾನಗಲ್ ಅವರು. ಮಕ್ಕಳು ಕಾಣಿಸ್ತದೆ. ಹಾ, ಯಾರೋ ಒಬ್ರು ಮಾತಾಡ.
ಅಣ್ಣ, ಈ ಒಂದು ಸ್ಟೇಜಲ್ಲಿ ಇವತ್ತು ನೀವಿದ್ದೀರಾ, ಗೀತಕ್ಕ ಇದ್ದಾರೆ, ಇಡೀ ಕುಟುಂಬ, ಸ್ನೇಹಿತರು, ನಮ್ಮ ಶಕ್ತಿಧಾಮದ ಎಲ್ಲ ಶಕ್ತಿ ಇಲ್ಲಿ ವೇದಿಕೆ ಮೇಲಿದೆ. ಇದೇ ಖುಷಿಯಲ್ಲಿ ಇವತ್ತು ಇಲ್ಲಿ ಸೇರಿರುವಂತಹ ಎಲ್ಲ ಅಭಿಮಾನಿಗಳ ಜೊತೆ ಸೇರಿ ಇವತ್ತು ವೇದಿಕೆ ಮೇಲೆ ಏಂಜಲ್ಸ್ನ ಒಂದು ಗ್ರ್ಯಾಂಡ್ ಲಾಂಚ್ನ ನಾವು ಮಾಡ್ತಾ ಇದ್ದೀವಿ. ಸೊ ನಾವು ಇವಾಗ ಅಣ್ಣ ತ್ರೀ ಟೂ ಒನ್ ಅಂತೀವಿ, ಎಲ್ಲರೂ ಏಂಜಲ್ಸ್ ಅನ್ಬೇಕಣ್ಣ, ಅದೇ ಒಂದು ಲಾಂಚ್ ಅಣ್ಣ, ಓಕೆನಾ? ಏನಂತ ಹೇಳ್ತೀರಾ? ಏಂಜಲ್ಸ್ ಜೋರಾಗಿ ಹೇಳ್ಬೇಕು. ಎಲ್ಲಿ? Okay, ready, three two one.
Angels, thank you,
A grand launch of Angels.
thank you.
ಬರ್ಲಿ ಏಂಜಲ್ಸ್ಗೆ ಚಪ್ಪಾಳೆ. ಸೊ ಏಂಜಲ್ಸ್ ಏನಪ್ಪಾ ಅಂತ ಅಂದ್ರೆ Geetha ma'am ತಮ್ಮ ಕೈಯಾರೆ ಕ್ರಿಯೇಟ್ ಮಾಡಿರುವಂಥ cakes, muffins, big cakes, cookies ಪ್ರತಿಯೊಂದು ಕೂಡ ಅವರೇ ಕ್ರಿಯೇಟ್ ಮಾಡಿ ಬಹಳ ವಿಭಿನ್ನವಾಗಿ ವಿಶೇಷವಾಗಿ ತಯಾರಿಸಿದಂಥ ತಿನಿಸುಗಳಾಗಿರುತ್ತೆ. ಸೊ ಇದನ್ನ ಅವರ ಜೊತೆ ಸೇರಿ ಮಾಡ್ತಿರೋದು ಎಲ್ಲ ನಮ್ಮ ಶಕ್ತಿಧಾಮದ ಹೆಣ್ಮಕ್ಳು. ಅದರಲ್ಲಿ ಕೆಲವರು ಇವತ್ತು ವೇದಿಕೆ ಮೇಲಿದ್ದಾರೆ. ಸೊ ಏಂಜಲ್ಸ್ ಹತ್ರ ಮಾತಾಡ್ಸೋಣ. ಮೊದಲನೇದಾಗಿ ಏಂಜಲ್ಸ್ಗೆ ಅಭಿನಂದನೆಗಳು. Congratulations to all. Shivanna ಹಾಗೂ ಗೀತಕ್ಕ ಕಂಗ್ರ್ಯಾಚುಲೇಷನ್ಸ್. ಯಾರು ಮಾತಾಡ್ತೀರಾ? ಬನ್ನಿ ಇಲ್ಲ ಬನ್ನಿ.
ಕೆಳ ಕೆಳಗಡೆ ಇರ್ತೀವಿ ನಾವು.
ಅಣ್ಣ ಯಾಕಣ್ಣ ಇಲ್ಲೇ ಇರಿ ಅಣ್ಣ.
ಇಲ್ಲ, ಮಾತಾಡ್ಬಿಡಿ ಅವರು.
ನೀವು ಏಂಜಲ್ಸ್ ಅಣ್ಣ, ಒಂದು ಒಂದು ಎರಡು ನಿಮಿಷ ಅಣ್ಣ.
ಅವರು ಮಾಡ್ತಾರೆ, ನಮಗೇನು.
ನೀವು ಏಂಜಲ್ ಇಂದ ವಿಂಗ್ಸ್ ಅಣ್ಣ. ರಾಘು ನಿಂತ್ಕೋ ರಾಘು. ಹಾ, ಶಿವಣ್ ಶಿವಣ್ಣನವರ ವಾಕಿಂಗ್ ಫ್ರೆಂಡ್ಸು ಅಣ್ಣ ವಾಕಿಗೆ ಬಂದು ಹೋದಂಗೆ ಹಂಗೆ ವಾಕ್ ಮಾಡ್ಕೊಂಡು ಹೋಗೇ ಬಿಟ್ರು ಅಣ್ಣ ಎಲ್ಲ ಇಳ್ದು. ಈಗ ಏಂಜಲ್ಸ್ನ ಕೆಲವು ಪ್ರತಿಭೆಗಳು ಒಂದೆರಡು ಮಾತನಾಡ್ತಾರೆ. ಇವ್ರ ಹೆಸರು ಕೂಡ ಗೀತಾನೇ. ಗೀತಾ ಮ್ಯಾಮ್ ಒಂದು ಹೊಸ ಕಲೆನ ನಿಮಗೆ ಹೇಳ್ಕೊಟ್ಟಿದ್ದಾರೆ ಬದುಕನ್ನ ಕಟ್ಕೊಳ್ಳೋದಕ್ಕೆ. ಸೊ ಇದ್ರ ಬಗ್ಗೆ ನಿಮ್ಗೆ ಎಷ್ಟು ಸಂತೋಷ ಇದೆ, ಪ್ಲೀಸ್ ಮಾತಾಡಿ.
ಫಸ್ಟ್ ಆಫ್ ಆಲ್ ಎಲ್ರಿಗೂ ನಮಸ್ಕಾರ. ನನಗೆ ತುಂಬ ಖುಷಿ ಇದೆ. ಮೇಡಮ್ಗೆ ಫಸ್ಟ್ thanks ಹೇಳೋಕ್ಕೆ ಇಷ್ಟಪಡ್ತೀನಿ, ಯಾಕಂದರೆ ಇದೊಂದು ಆಪರ್ಚುನಿಟಿ ನಮಗೆ ಕಲ್ಪಿಸ್ಕೊಟ್ಟಿದ್ದಾರೆ. Thank you ma'am, ಇದೊಂದು ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ. ಮತ್ತು ನಮ್ಮ ಕಲ್ ಕಾಲ ಮೇಲೆ ನಾವು ನಿಂತ್ಕೊಳ್ಬೇಕಂತ ಒಂದು ಏಂಜಲ್ಸನ್ನು ಶುರು ಮಾಡಿದ್ದಾರೆ. ಈ ಒಂದು ದಿನಕ್ಕೋಸ್ಕರ ತುಂಬ ಕಾದಿದ್ದೀವಿ ನಾವು. For ever angel.
Uma.
ಎಲ್ರು ಎಲ್ರಿಗೂ ನಮಸ್ಕಾರ. ಎಲ್ ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ನಾನು ಅಣ್ಣ ಮತ್ತು ಮೇಡಮ್ಗೆ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಇಂಥ ಒಳ್ಳೆ ಒಂದು ಆಪರ್ಚುನಿಟಿನ ನಮಗೆ ಕೊಟ್ಟಿರೋದಕ್ಕೆ thank you ma'am, thank you ಅಣ್ಣ. ನಾವು ಇದನ್ನ ಟೂ ಇಯರ್ಸಿಂದ ಮಾಡ್ತಾ ಬಂದಿರೋದು. ತುಂಬ ಪ್ರೀತಿಯಿಂದ ತಾಳ್ಮೆಯಿಂದ ನಮಗಿದನ್ನು ಹೇಳ್ಕೊಟ್ಟಿದ್ದಾರೆ. ಒಂದು ಅಮ್ಮ ಮಗಳಿಗೆ ಹೇಗೆಲ್ಲ ಕೆಲಸಗಳನ್ನು ಹೇಳ್ಕೊಡ್ತಾಳೋ ಹಾಗೆ ನಮಗೆಲ್ಲ ಕೆಲಸಗಳನ್ನು ತುಂಬ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ. Thank you ma'am, thank you so much. Once again we love you ಅಣ್ಣ, we love you ma'am.
ಎಲ್ಲರಿಗೂ ನಮಸ್ಕಾರ. ನಾನು ಮೊದಲಿಗೆ ಮೇಡಮ್ಗೆ thank you ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನಮಗೆ ತುಂಬ ತಾಳ್ಮೆಯಿಂದ ಹೇಳ್ಕೊಟ್ಟಿದ್ದಾರೆ, ತುಂಬ ಪ್ರೀತಿಯಿಂದ ಹೇಳ್ಕೊಟ್ಟಿದ್ದಾರೆ. I love you ma'am, I love you ಅಣ್ಣ.
ಎಲ್ರಿಗೂ ನಮಸ್ಕಾರ. ನಮಗೆ ಮೇಡಮ್ಮು ಚೆನ್ನಾಗಿ ಹೇಳಿಕೊಟ್ಟಿದ್ದಾರೆ. ಭೂಮಿಗೆ ಎಷ್ಟು ತಾಳ್ಮೆ ಇದೆ ಅಷ್ಟು ಮೇಡಮ್ಗೆ ತಾಳ್ಮೆ ಇದೆ. ಆ, ಪ್ರೀತಿಯಿಂದ ಹೇಳಿಕೊಟ್ಟಿದ್ದಾರೆ. Thank you.
Super super. ಎಲ್ಲರಿಗೂ ಇವತ್ತೊಂದು ಖುಷಿ ಸಂತೋಷ ಇದೆ. ಆ, ಖಂಡಿತವಾಗ್ಲೂ ಕನಸು ಕಾಣೋದು ಎಷ್ಟು ಇಂಪಾರ್ಟೆಂಟು, ಆ ಕನಸನ್ನು ಮುಂದುವರ್ಸೋದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಅವತ್ತು ಅಪ್ಪಾಜಿ ಹಾಗೂ ಪಾರ್ವತಮ್ಮ ಕಂಡಂಥ ಒಂದು ಕನಸು ಶಕ್ತಿಧಾಮ. ಆ ಕನಸನ್ನ ಇವತ್ತು ಒಂದು ದೊಡ್ಡ ಪರಂಪರೆಯಾಗಿ ಮುಂದುವರಿಸ್ತಾ ಇರುವಂಥ ಶಿವಣ್ಣ ಹಾಗೂ ಗೀತಕ್ಕ ಅವ್ರಿಗೆ ಮನಸಾರೆ ಅಭಿನಂದನೆಗಳ ಚಪ್ಪಾಳೆಗಳು ಕೇಳಿಸ್ಬೇಕು ನಮಗೆ. Thank you ಅಣ್ಣ, thank you ma'am. And Angels website ಇವತ್ತು ಲಾಂಚ್ ಆಗಿದೆ. ಸೊ ಇದರ ಸರ್ವಿಸಸ್ ಅತಿ ಶೀಘ್ರದಲ್ಲಿ ಶುರು ಆಗುತ್ತೆ. ಅದರ ಎಲ್ಲ ಅಪ್ಡೇಟ್ಸ್ ನಿಮಗೆ ಸಿಗುತ್ತೆ. Thank you and ಏಂಜಲ್ಸ್ಗೆ all the very best. Thank you. Thank you.